ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಈಗ ಬೆಳಗ್ಗೆ 6 ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ರೆಗ್ಯುಲರಾಗಿ 5 ಗಂಟೆಗೆ ಎದ್ದೇಳ್ತೀನಿ. 5 ಗಂಟೆಗೆ ಎದ್ದು ಅರ್ಧ ಗಂಟೆ ವಾಕಿಂಗ್ ಮಾಡಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆಗೆ ಬರ್ತೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳಿ, ಸ್ವಲ್ಪ ಟೊಮೊಟೊ ಜಾಸ್ತಿ ಹಣ್ಣಾಗಿರೋದಿತ್ತು, ಹಂಗಾಗಿ ಟೊಮೊಟೊ ಬಾತ್ ಆದರೂ ಮಾಡಿ ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹಚ್ಚಿಟ್ಟಿದ್ದೀನಿ. ಇದು ಹುಳಿ ಟೊಮೊಟೊ. ಟೊಮೊಟೊ ಬಾತ್ಗೆಲ್ಲನ ಫಾರಮ್ ಟೊಮೊಟೊ ಆದರೆ ಚೆನ್ನಾಗಿರುತ್ತೆ ಟೇಸ್ಟು. ಹುಳಿ ಟೊಮೊಟೊದು ಚೆನ್ನಾಗಿರುತ್ತೆ, ಆದರೆ ಆ ಟೇಸ್ಟ್ ಬರಲ್ಲ. ಈಗ ಹೆಚ್ಚಿಟ್ಟಿದ್ದೀನಿ. ಇನ್ನು ಗಂಜಿ ಮಾಡಿಲ್ಲ, ಬಿಸಿನೀರು ಕಾಯಿಸಿಲ್ಲ, ಟೈಮ್ ಆಗಿದೆ ಆವಾಗಲೇ. ಈಗ ಟೊಮೊಟೊ ಬಾತ್ ಮಾಡೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಹಂಗಾಗಿ ಸ್ವಲ್ಪ ಇದನ್ನು ಸಹ ರೆಡಿ ಮಾಡಿಟ್ಟಿದ್ದೀನಿ. ಹಂಗಾಗಿ ಲೇಟ್ ಆಗಿಬಿಡ್ತು, ಇನ್ನು ಗಂಜಿ ಮಾಡಿಲ್ಲ.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆ ಒಂದು 50 ಗ್ರಾಮ್ ಬೆಳ್ಳುಳ್ಳಿ, ಒಂದು 40 ಗ್ರಾಮ್ ಆಗೋಷ್ಟು ಹಸಿ ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿಕಿನ್ನ ಶುಂಠಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರಬೇಕು, ಆವಾಗ ಪೇಸ್ಟು ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ಟೊಮೊಟೊ ಬಾತ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ತೆಂಗಿನಕಾಯಿ ಸಹ ತುರಿದಿಟ್ಟಿದ್ದೀನಿ, ಈರುಳ್ಳಿ, ಟೊಮೊಟೊ ಹಾಗೆ ಹಸಿಮೆಣ್ಸಿನ್ಕಾಯಿ ಸಹ ಕಟ್ ಮಾಡಿಟ್ಟಿದ್ದೀನಿ. ಇನ್ನೊಂದು ಕಡೆ ಕೊತ್ತಂಬರಿ ಸೊಪ್ಪು, ಪುದೀನ ಸಹ ನೀಟಾಗೆಲ್ಲ ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ. ನಿನ್ನೆ ನೈಟು ನಾನು ಕೆನೆ ತೆಗ್ದಿರ್ತೀನಲ್ವ ಹಾಲು ಕಾಯಿಸಿ, ಅದಕ್ಕೆ ಸಹ ಎಪ್ಪಾಕಿ ಇಟ್ಟಿದ್ದೆ. ನಾನು ಒಂದು ವಾರಕ್ಕೊಂದ್ಸಲ ಕೆನೆ ತೆಗೆದ್ಬಿಟ್ಟು ಬೆಳಗ್ಗೆ ಕಡಿತೀನಿ ಅನ್ಬೇಕಾದ್ರೆ ನೈಟ್ ಎಪ್ಪಾಕಿಡ್ತೀನಿ, ಆವಾಗ ಚೆನ್ನಾಗಿ ಬರುತ್ತೆ ಬೆಣ್ಣೆ. ಇನ್ನೊಂದು ಕಡೆ ಹಾಲು ಸಹ ಎಪ್ಪಾಕಿಟ್ಟಿದ್ದೆ, ಅದು ಸಹ ಎಪ್ಪಾಗಿದೆ. ಈಗ ಇದನ್ನ ಫ್ರಿಜ್ಜಲ್ಲಿ ಎತ್ತಿಡಬೇಕು, ಮತ್ತು ಅದನ್ನು ಬೆಣ್ಣೆ ಮಾಡ್ಕೋಬೇಕು ಬಾಕ್ಸಲ್ಲಿರೋದನ್ನ. ಅದಾದಮೇಲೆ ಪ್ರತೀಕ್ ಎದ್ದಿದ್ದ, ಹಂಗಾಗಿ ಫಸ್ಟು ಗಂಜಿ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಗಂಜಿ ಆದಮೇಲೆ ಟೊಮೊಟೊ ಬಾತ್ ಮಾಡೋಣ ಅಂತ. ಇನ್ನೊಂದು ಕಡೆ ಬಿಸಿನೀರು ಸಹ ಇಟ್ಟಿದ್ದೀನಿ ಕಾಯೋದಕ್ಕೆ, ಗಂಜಿಗೆ ಹಾಕೋದಕ್ಕೆ. ಈಗ ಒಂದು 2 ಸ್ಪೂನು ಗಂಜಿ ಪೌಡ್ರ್ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸಿದ್ರೆ ಗಂಟಾಗೋದಿಲ್ಲ. ನಾವು ಡೈರೆಕ್ಟು ಬಿಸಿನೀರು ಹಾಕ್ತೀವಿ ಅಂದರೆ ಅದು ಸಹ ಗಂಟೆ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ನೀರು ಹಾಕಿ ಒಂದು ನಿಮಿಷಗಳ ಕಾಲ ನೆನೆಸಿಟ್ರೆ ಆಗ ಗಂಟಾಗಲ್ಲ. ನೀರು ಕಾದ್ಮೇಲೆ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದರೆ ಗಂಜಿ ರೆಡಿಯಾಗುತ್ತೆ. ನಾನು ಸ್ವಲ್ಪ ಬೆಲ್ಲ ಸಹ ಹಾಕ್ಕೊಳ್ತೀನಿ, ಯಾಕಂದರೆ ಸಪ್ಪೆದಾದರೆ ಮಕ್ಕಳು ಕುಡಿಯೋದಿಲ್ಲ ಹಂಗಾಗಿ. ಈಗ ಇನ್ನೊಂದು ಕಡೆ ಟೊಮೊಟೊ ಬಾತ್ಗೂ ಸಹ ಇಟ್ಟಿದ್ದೆ. ರಾತ್ರಿ ಮೆಣಸಿನ್ಕಾಯಿ ಬೋಂಡ ಮಾಡಿದ್ದೆ, ಹಂಗಾಗಿ ಎಣ್ಣೆ ಬಾಣಲಿಯಲ್ಲಿತ್ತು, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಕುದಿ ಬಂದಮೇಲೆ ಕಾಯಿಸಿರೋ ಹಾಲು ಸಹ ಹಾಕ್ಕೊಳ್ತೀನಿ. ಹಾಲು ಹಾಕ್ಬೇಕಂತೇನಿಲ್ಲ ಗಂಜಿಗೆ, ಚೆನ್ನಾಗಿರುತ್ತೆ ಹಾಗೆ ಮಾಡಿದರೆ. ನಮ್ಮ ಮನೆಯಲ್ಲಿ ಹಾಲು ಎನಿ ಟೈಮ್ ಇರುತ್ತಲ್ವ, ಹಂಗಾಗಿ ನಾನು ಸ್ವಲ್ಪ ಹಾಕ್ತೀನಿ, ಟೇಸ್ಟೂ ಚೆನ್ನಾಗಿರುತ್ತೆ. ಹಾಕ್ದೇ ಇದ್ರೂ ಚೆನ್ನಾಗಿರುತ್ತೆ ಗಂಜಿ ಏನು. ನಮ್ಮ ಮನೇಲಿ ಇರೋದ್ರಿಂದ ನಾನು ಸ್ವಲ್ಪ ಹಾಕ್ಕೊಳ್ತೀನಿ, ಕಾಯಿಸಿರೋ ಹಾಲು ಹಾಕ್ತೀನಿ. ಗಂಜಿ ಆದರೆ ರೆಡಿ ಆಯಿತು. ನಮ್ಮ ಮಹತ್ ಕುಡಿಯೋದಿಲ್ಲ, ಪ್ರತೀಕ ನಾನು ಅಷ್ಟೇ ಕುಡಿಯೋದು. ನಮ್ಮ ಮನೆಯವರು ಒಂದೊಂದು ದಿನ ಕುಡಿತಾರೆ.
ಈಗ ಇನ್ನೊಂದು ಕಡೆ ಟೊಮೊಟೊ ಬಾತ್ಗೂ ಸಹ ಎಣ್ಣೆ ಕಾದಿತ್ತು. ಈಗ ಗರಂ ಮಸಾಲ ಹಾಕ್ಕೊಳ್ತಾಯಿದ್ದೀನಿ. ಚಕ್ಕೆ, ಲವಂಗ, ಪಲಾವ್ ಎಲೆ, ಮರಾಠ ಮೊಗ್ಗು, ಹಾಗೆ ಕಲ್ಲುವು, ಒಂದು ಏಲಕ್ಕಿ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ಒಂದು 3 ಹಸಿಮೆಣ್ಸಿನ್ಕಾಯಿ, ಒಂದು 3 ಈರುಳ್ಳಿನ ಹಾಕ್ಕೊಳ್ತಾಯಿದ್ದೀನಿ. ಖಾರದ ಪುಡಿ ಸಹ ಹಾಕ್ತೀನಿ. ಒಂದು 2-3 ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಫ್ರೈ ಆಗೋಷ್ಟರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆ ರೆಡಿ ಮಾಡಿಟ್ಟಿದ್ನಲ್ವ, ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೀನಿ. ಅದಕ್ಕೆ ನೀರು ಎಣ್ಣೆ ಏನೂ ಹಾಕಲ್ಲ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರುಬ್ಕೊಳ್ತೀನಿ. ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಸಾಫ್ಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನೋದು ರೆಡಿ ಆಗುತ್ತೆ. ನಾವು ತುಂಬ ದಿನ ಇಟ್ಕೋಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇಗ ಹಾಳಾಗೋದಿಲ್ಲ. ನಾನೊಂದು 3 ಟೈಮ್ಗೆ ಆಗೋಷ್ಟು ಅಷ್ಟೇ ನಾನು ರೆಡಿ ಮಾಡ್ಕೊಂಡಿರೋದು. ನಾನು ಜಾಸ್ತಿ ಏನು ಯೂಸ್ ಮಾಡಲ್ಲ. ಪಲಾವ್ಗಾದರೆ ಎಲ್ಲ ರುಬ್ಕೊಳ್ತೀನಲ್ವ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ತೆಂಗಿನಕಾಯಿ ಎಲ್ಲನ, ಆವಾಗ ಒಟ್ಟಿಗೆ ಶುಂಠಿ ಬೆಳ್ಳುಳ್ಳಿ ಸಹ ಹಾಕ್ಕೊಂಡು ರುಬ್ಕೊಳ್ತೀನಿ. ಟೊಮೊಟೊ ಬಾತ್ಗೆ ಯಾವುದು ರುಬ್ಬೋ ಅಂಥದ್ದು ಏನಿರಲಿಲ್ಲ, ಹಂಗಾಗಿ ಪೇಸ್ಟ್ ಮಾತ್ರ ಬೇಕಾಗಿತ್ತು. ಜಜ್ಜಿ ಹಾಕ್ತಾಯಿದ್ದೆ ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ. ಮಹತ್ಗೆ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರು ತಿನ್ನಲ್ಲ ಅವನು, ಹಂಗಾಗಿ ಈ ಸರಿ ಪೇಸ್ಟ್ ಮಾಡಿ ಹಾಕ್ಕೊಳ್ತಾಯಿದ್ನಿ. ಇನ್ನು ಮಿಕ್ಕಿರೋದನ್ನ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ತೀನಿ, ಒಂದು 2-3 ಟೈಮ್ಗೆ ಏನಕ್ಕಾದರೂ ಬಳಸ್ಕೊಳ್ತೀನಿ. ಈಗ ಅದೆಲ್ಲ ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಒಂದು 4 ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾಯಿದ್ದೀನಿ. ಹಾಗೆ ಒಂದು ಆಲೂಗೆಡ್ಡೆ, ಟೊಮೊಟೊ ಫಾರಮ್ ಟೊಮೊಟೊ ಆದರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಇದು ಚೆನ್ನಾಗಿರುತ್ತೆ, ಆದರೆ ಫಾರಮ್ ಟೊಮೊಟೊ ಆದರೆ ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಒಣಗಿರೋ ಬಟಾಣಿ ನೈಟು ನೆನೆಸಿಟ್ಟಿದ್ದೆ, ಅದನ್ನು ಸಹ ಎಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಟೊಮೊಟೊ ಗೊಜ್ಜು ಟೈಪ್ ಆಗಬೇಕು ಅಲ್ಲಿವರೆಗೂ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ನಮ್ಮ ಕಣ್ಣಿಗೆ ಟೊಮೊಟೊನೇ ಕಾಣಬಾರ್ದು, ಆ ಥರ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಟೊಮೊಟೊ ಬಾತ್ ಮಾಡಿ ಸುಮಾರು ಒಂದು ವರ್ಷನೇ ಆಯ್ತು ನಮ್ಮ ಮನೆಯಲ್ಲಿ. ತುಂಬ ಕಡಿಮೆ ಟೊಮೊಟೊ ಬಾತ್ ಮಾಡೋದು. ನಾವು ಯಾವಾಗಲೂ ತರಕಾರಿ ಹಾಕಿ ಜಾಸ್ತಿ ಪಲಾವೇ ಮಾಡೋದು. ಟೊಮೊಟೊ ಬಾತ್ ತುಂಬ ಕಡಿಮೆ, ವರ್ಷನೇ ಆಯಿತು ಅಂತಲೇ ಹೇಳ್ಬೋದು. ಈಗ ನೋಡಿ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ 1 ಸ್ಪೂನು ಧನಿಯಾ ಪೌಡ್ರು, ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಇದನ್ನ ಹಾಕ್ಕೊಂಡು 1 ನಿಮಿಷ ಹುರ್ಕೊಂಡ್ರೆ ಸಾಕು. ಅದಾದಮೇಲೆ ನಮಗೀಗ ಟೊಮೊಟೊ ಬಾತ್ ಅರ್ಧ kg ಅಕ್ಕಿ ತೊಗೊಂಡಿದ್ನಿ. 1 ಲೀಟ್ರ್ ಆಗೋಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ನಲ್ವ ಅದನ್ನೆಲ್ಲ ಹಾಕ್ಕೊಂಡು, ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಹಂಗಾಗಿ ನಾನು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿ ತೊಳೆದು ಹಾಕಿ ಕುಕ್ಕರ್ ಲಿಡ್ನ ಮುಚ್ಚಿ 2 ವಿಜಲ್ ಕೂಗಿಸಿದ್ರೆ ರುಚಿ ರುಚಿಯಾಗಿರುವ ಟೊಮೊಟೊ ಬಾತು ರೆಡಿಯಾಗುತ್ತೆ. ಸಖತ್ತಾಗಿರುತ್ತೆ ಟೊಮೊಟೊ ಬಾತ್ ಮಾತ್ರ, ನನಗಂತೂ ತುಂಬಾ ಇಷ್ಟ. ಇವತ್ತು ನಾನು ತಿಂಡಿಗೆ ಇದನ್ನೇ ತೊಗೊಂಡಿದ್ದೆ. ಇವತ್ತು ಗಂಜಿ ಸ್ವಲ್ಪ ಕಡಿಮೆ ಮಾಡಿದ್ದೆ, ನಮ್ಮ ಮನೆಯವರು ಗಂಜಿ ಕುಡಿದ್ರು, ಹಾಗಾಗಿ ನನಗೆ ಕುಡಿಯೋದಕ್ಕಿರಲಿಲ್ಲ, ಖಾಲಿಯಾಗಿತ್ತು. ಇನ್ನೇನು ಮತ್ತೆ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ಟೊಮೊಟೊ ಬಾತೇ ತೊಗೊಂಡಿದ್ದೆ. ಈಗ ಉಪ್ಪು, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಹಾಕಿದ್ನಿ. ನೀರು ಕುದಿ ಬರಬೇಕು. ಅಷ್ಟರಲ್ಲಿ ಗಂಜಿ ಮಾಡಿಟ್ಟಿದ್ನಲ್ವ ಪ್ರತಿಕುನ್ಗೆ ಕುಡ್ಸೋಣ ಅಂತೇಳ್ಬಿಟ್ಟು ನನಗೆ ಬಿಸಿನೀರು, ಪ್ರತಿಕುನ್ಗೆ ಗಂಜಿ ತೊಗೊಂಡಿದ್ನಿ. ಮಹತ್ ಕುಡಿಯೋಲ್ಲ, ಏನು ಮಾಡಿದರೂ ಅವನು ಗಂಜಿ ಕುಡಿಯೋಲ್ಲ, ಹಾಲೂ ಕುಡಿಯೋಲ್ಲ, ತುಂಬ ಕಡಿಮೆ. ಯಾವತ್ತೋ ಒಂದಿನ ಕೇಳ್ತಾನೆ ಹಾಲು, ಅಪರೂಪಕ್ಕಷ್ಟೇ. ನೋಡಿ ಹಿಂದೆ ಬಂದು ಸೈಲೆಂಟಾಗಿ ಕೂತಿದ್ದಾನೆ, ಅಂದರೆ ಈಗ ಎದ್ದಿದ್ದಾನೆ ಅವನು, ನಿದ್ದೆಗಣ್ಣಲ್ಲಿದ್ದಾನೆ, ಹಂಗಾಗಿ ಅಲ್ಲಿ ಕೂತ್ಕೊಂಡಿದ್ದಾನೆ. ಮತ್ತು ಆಮೇಲೆ ನಮ್ಮ ಹತ್ರ ಬಂದ, ಕುಡ್ಸೋಕ್ಕೋದ್ರೆ ಏನು ಮಾಡಿದರೂ ಕುಡಿಲಿಲ್ಲ ಗಂಜಿ ಅವನು ಆ ಥರ. ಮತ್ತು ನಾನು ನಿನ್ನೆ ಹಾಕ್ಬೇಕಾಯ್ತಿದ್ದು ವೀಡಿಯೋನ, ನಿನ್ನೆ ಪ್ರತಿಕುನ್ಗೆ ಇಂಜೆಕ್ಷನ್ ಹಾಕ್ಸಿದ್ವಿ ಗುರುವಾರದ ದಿನ.
ಹಂಗಾಗಿ ಅವನಿಗೆ ಜ್ವರ ಬಂದಿತ್ತು, ಕಾಲು ಬೇರೆ ತುಂಬ ನೋವಾಗ್ಬಿಟ್ಟಿತ್ತು, ಕೈ ಬಿಡ್ತಾ ಇಲ್ಲ, ತೊಡೆ ಮೇಲೇ ಇರ್ತಾ ಇದ್ದ. ಹಂಗಾಗಿ ನನಗೆ ವೀಡಿಯೋ ಇದ್ರೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದನ್ನು ಸಹ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಇಂಜೆಕ್ಷನ್ ಹಾಕಿಸಿದ್ದು ತುಂಬಾ ನೋವು ಮಾಡಿತ್ತು ಮತ್ತು ಜ್ವರ ಸಹ ಬಂದಿತ್ತು. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಮತ್ತು ನಾನು ನಿನ್ನೆ ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ, ಅದಕ್ಕಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಹ ಬಂತು. ಹಾಗೆ ರಮ್ಯಾ ನವೀನ್ ಅವ್ರ ಬಗ್ಗೆ ಸ್ವಲ್ಪ ಹೇಳಿದ್ದೆ. ಈಗ ಏನಾದರೂ ಒಂದು ಟಾಪಿಕ್ ಬಂದಾಗ ಒಬ್ಬರ ಬಗ್ಗೆ ಹೇಳಲೇಬೇಕಾಗುತ್ತೆ. ಅದರಲ್ಲೂ ಅವರು ಅಂದರೆ ತುಂಬ ಇನ್ಸ್ಪಿರೇಷನ್ ಎಲ್ರಿಗೂ. ಅವರು ಬಂದಿರೋ ದಾರಿ ಇದೆಯಲ್ವ, ಅದೇ ದಾರಿ ಬೇಕು ಅನಿಸುತ್ತೆ ಎಲ್ರಿಗೂ. ಆ ಥರ ಅವರು ಬೆಳೆದು ಬಂದಿದ್ದಾರೆ, ಒಂದೊಂದೇ ಸ್ಟೆಪ್ ಹತ್ತಿ ಮೇಲೆ ಬಂದರು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಮತ್ತು ಅವ್ರದ್ದು ನಮ್ಮದು ಒಂಥರ ಎಲ್ಲದರಲ್ಲೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಒಂದೇ ಥರ ಬರುತ್ತೆ. ಹಂಗಾಗಿ ನನಗೆ ಅವರಂದರೆ ತುಂಬಾ ಇಷ್ಟ. ಹಂಗಾಗಿ ಅವ್ರ ಬಗ್ಗೆ ನಿನ್ನೆ ಹೇಳ್ದೆ, ಒಂದು ಟಾಪಿಕ್ಕು ಯಾವುದೋ ಮಾತಾಡೋಕ್ಕೋಗಿ ಯಾವುದೋ ಹೇಳ್ದಂಗಾಯಿತು. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಂತೂ ಅವ್ರ ಬಗ್ಗೆ ಹೇಳಿದ್ದಕ್ಕೆ. ಚೆನ್ನಾಗಿ ರೆಸ್ಪಾನ್ಸ್ ಸಹ ಬಂತು, ಯಾವುದೂ ಬ್ಯಾಡ್ ಕಮೆಂಟ್ ಬಂದಿರಲಿಲ್ಲ ನನ್ನ ಚಾನಲಲ್ಲಿ. ನನಗೆ ಅವರಂದರೆ ತುಂಬ ಇನ್ಸ್ಪಿರೇಷನ್. ಬೆಳೆದ್ರೆ ಈ ಥರ ಬೆಳಿಬೇಕಪ್ಪ ಅನಿಸುತ್ತೆ. ಯಾರ ಸಹಾಯ ಇಲ್ದಲೇ ಗಂಡ ಹೆಂಡ್ತಿ ಇಬ್ಬರೇ ದುಡಿದು ಒಂದು ಹಂತಕ್ಕೆ ಬಂದ್ರಲ್ವ, ನಾವು ಆ ಥರ ಇರಬೇಕು ಅಂತ ತುಂಬ ಖುಷಿಯಾಗುತ್ತೆ ರಮ್ಯಾ ನವೀನ್ ಅವ್ರು ನೋಡಿದರೆ. ಹಾಗಾಗಿ ಅವ್ರ ಬಗ್ಗೆ ನಾನು ಒಂದೆರಡು ನಿಮಿಷ ಮಾತಾಡಿದೆ. ಒಳ್ಳೆಯವ್ರನ್ನ ಒಳ್ಳೆ ರೀತಿಯಲ್ಲಿ ಹೇಳಿದರೆ ನಮಗೂ ಸಹ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಹಂಗಂತ ನನಗೇನು ಯಾವುದು ಬ್ಯಾಡ್ ಕಮೆಂಟ್ ಬರಲಿಲ್ಲ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಹೇಳ್ಬೇಕಾಗಿರೋ ಸಂದರ್ಭ ಸನ್ನಿವೇಶ ಬಂದಿತ್ತು, ಹಂಗಾಗಿ ಹೇಳಿದೆ. ಸುಮ್ಮ ಸುಮ್ಮನೆ ವೀಡಿಯೋದಲ್ಲಿ ನಾನು ಹೇಳೋಕ್ಕೋಗಲ್ಲ ಯಾರ ಬಗ್ಗೆನೂ. ನಾನು ತುಂಬ ದಿನದಿಂದ ಅವ್ರ ವೀಡಿಯೋ ನೋಡ್ಕೊಂಡು ಬರ್ತಾಯಿದ್ದೆ. ನಾನು ಅಷ್ಟೇ ಅವ್ರದ್ದು ಯಾವತ್ತೂ ನಾನು ಅವ್ರಿಗೆ ಕಮೆಂಟ್ ಮಾಡೋದಾಗಲಿ ಇನ್ನೊಂದಾಗಲಿ ಯಾವತ್ತೂ ಮಾಡಿಲ್ಲ. ವೀಡಿಯೋ ನೋಡ್ತಿದ್ದೆ, ಲೈಕ್ ಮಾಡ್ತಾಯಿದ್ದೆ ಅಷ್ಟೇ. ಆದರೆ ಇವತ್ತು ಅವ್ರ ಬಗ್ಗೆ ಹೇಳ ಅಂತ ಟಾಪಿಕ್ ಬಂತು, ಹಂಗಾಗಿ ಹೇಳಿದ್ದೆ ಅಷ್ಟೇ. ಈಗ ಮಹತ್ಗೆ ಟೊಮೊಟೊ ಬಾತ್ ಎಲ್ಲ ಆದಮೇಲೆ ಅವನಿಗೆ ಇವತ್ತು ಸ್ನ್ಯಾಕ್ಸಿಗೆ ಮನೆಯಲ್ಲಿ ಸ್ವಲ್ಪ ಪಾಪ್ಕಾರ್ನ್ ಸಹ ಇತ್ತು, ಅದನ್ನೇ ಮನೆಯಲ್ಲಿ ಮಾಡಿಕೊಟ್ಟೆ. ಮಹತ್ತು ಸ್ಕೂಲ್ಗೆ ಹೋದ್ಮೇಲೆ ನಾನು ಸಹ ಮನೆ ಕೆಲಸ ಎಲ್ಲ ಮಾಡಿ ಈಗ ಪ್ರತಿಕೂನ್ಗೆ ಇಂಜೆಕ್ಷನ್ ಹಾಕ್ಸ್ಕೊಂಬರೋದಕ್ಕೆ ಹೋಗಬೇಕು. ನಾನು ಆಗಲೇ ಹೇಳ್ದಂಗೆ ಗಂಜಿ ಇರಲಿಲ್ಲ ಇವತ್ತು, ನಮ್ಮ ಮನೆಯವರು ಕುಡ್ದಿದ್ರು. ಅವರು ಒಂದೊಂದು ದಿವಸ ಕುಡಿಯಲ್ಲ ಗಂಜಿ, ಥಂಡಿ ಕಣಮ್ಮ ಗಾಳಿ ತಲೆನೋವು ಬರುತ್ತೆ, ಕಾಫಿನೇ ಕೊಡು ಅಂತ ಕೇಳ್ತಾರೆ. ಹಂಗಾಗಿ ನಾನು ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೆ, ನನಗೂ ಪ್ರತಿಕೂನ್ಗೆ ಆಗೋಷ್ಟು ಮಾತ್ರ. ಇವತ್ತು ಗಂಜಿ ಕುಡಿದ್ರು, ಖಾಲಿಯಾಗಿತ್ತು. ಇನ್ನೇನು ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ನನಗೂ ಟೊಮೊಟೊ ಬಾತ್ ತಿಂದು ಒಂದು ವರ್ಷನೇ ಆಗಿತ್ತು ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಸ್ವಲ್ಪ ಟೊಮೊಟೊ ಬಾತು ತೊಗೊಂಡೆ ಇವತ್ತು ಬೆಳಗ್ಗೆ ತಿಂಡಿಗೆ. ಬೆಳಿಗ್ಗೆ ಟೈಮ್ ತಿಂಡಿ ತಿನ್ನಲೇಬಾರ್ದಂತೇನಿಲ್ಲ, ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿದರೆ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಎಲ್ಪ್ ಆಗುತ್ತೆ ಅಷ್ಟೇ. ಈಗ ನೋಡಿ, ತಿಂಡಿ ತಿಂದಾದಮೇಲೆ ಇವತ್ತು ತುಂಬ ಚಳಿ ಇತ್ತು. ನಮ್ಮ ಮನೆಯವ್ರು ಸಹ ಪ್ರತಿಕೂನ್ಗೆ ಇಂಜೆಕ್ಷನ್ ಹಾಕ್ಸ್ಕೊಂಬರಕ್ಕೆ ಹೋಗ್ಬೇಕಲ್ವ, ಹಂಗಾಗಿ ಅವ್ರಿಗೆ ಅಂತ ಟೀ ಮಾಡಿದ್ದೆ, ನಾನು ಸ್ವಲ್ಪ ತೊಗೊಂಡೆ. ಈ ಥರ ಆಗುತ್ತೆ ಒಂದೊಂದು ದಿವಸ, ನಾವು ಕಂಟ್ರೋಲಾಗಿ ಡಯೆಟು ಅಂತೇಳಿ ಕಟ್ನಿಟ್ಟಾಗಿರೋಕ್ಕಾಗಲ್ಲ ಮನೆ ಅಂದಮೇಲೆ ತಿನ್ನಬೇಕಾಗುತ್ತೆ, ಕುಡಿಬೇಕಾಗುತ್ತೆ. ಕಾಫಿ ಟೀ ಇವತ್ತು ಬೆಳಗ್ಗೆನೂ ಕುಡ್ದಿದ್ದೆ, ಈಗಲೂ ಸ್ವಲ್ಪ ತೊಗೊಂಡೆ ನೋಡಿ. ಒಂದೊಂದು ದಿನ ಈ ಥರ ಆಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದನ್ನೇ ಕಂಟಿನ್ಯೂ ಮಾಡಬಾರ್ದು, ಅವಾಯ್ಡ್ ಮಾಡ್ಕೋಬೇಕಷ್ಟೇ. ಈಗಾದರೆ ಪ್ರತಿಕೂನ್ಗೆ 1.5 ವರ್ಷದ ಇಂಜೆಕ್ಷನ್ ಹಾಕ್ಸೋದಕ್ಕೆ ಬಂದ್ವಿ.
ಸಖತ್ತು ಬೇಜಾರಾಯಿತು ಪ್ರತೀಕನ್ ನೋಡಿ ಅಂತೂ, ನನಗೆ ಕಣ್ಣಲ್ಲಿ ನೀರೇ ಬಂತು. ತುಂಬ ನೋವು ಮಾಡುತ್ತಂತೆ ಈ ಇಂಜೆಕ್ಷನ್ ಮಾತ್ರ. ಅವ್ನಿಗೆ ಇಷ್ಟು ದಿನದಲ್ಲಿ ಇದು ತುಂಬಾ ನೋವು ಮಾಡಿಬಿಡ್ತು. ಈ ಥರ ಇದ್ದಿದ್ದು ನಾವು ಯಾವತ್ತೂ ನೋಡಲಿಲ್ಲ ಪ್ರತೀಕನ್ನ. 2 ದಿನ ಪಾಪ ಹಾಸಿಗೆ ಬಿಟ್ಟು ಎದ್ದಿರಲಿಲ್ಲ, ಕಾಲು ಹೊಸ್ತಿತ್ತು, ಜ್ವರ ಸಹ ಬಂದಿತ್ತು. ಇವತ್ತು ಸ್ವಲ್ಪ ಹುಷಾರಾಗಿದ್ದಾನೆ, ಹಂಗಾಗಿ ವೀಡಿಯೋ ನಾನು ಎಡಿಟ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಇವತ್ತು ನನ್ನ ವೀಡಿಯೋ ಆಗ್ತಿರಲಿಲ್ಲ. ಯಾಕಂದರೆ ಮಕ್ಳಿಗಿನ್ನ ಹೆಚ್ಚು ಯಾವುದೂ ಇಲ್ಲ ಅಲ್ವಾ, ಹಂಗಾಗಿ ಫಸ್ಟು ಮಕ್ಕಳು ಮನೆ ಅನ್ನೋದಕ್ಕೆ ಇಂಪಾರ್ಟೆಂಟ್ ಕೊಡಬೇಕು. ಅದಾದ ನಂತರ ನಾವು ಮಿಕ್ಕಿದ್ದು ನಮ್ಮ ಕೆಲಸಗಳಲ್ಲಿ ತೊಡ್ಕೋಬೇಕು. ಇವತ್ತು ಸ್ವಲ್ಪ ಆರಾಮಾಗಿದ್ದಾನೆ, ಹಂಗಾಗಿ ವೀಡಿಯೋನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಅಂತೇಳ್ಬಿಟ್ಟು ನಮ್ಮ ಪಾಟಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಅದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಅಕ್ಕ ಮೊನ್ನೆ ಸ್ವಲ್ಪ ಸೊಪ್ಪು ಕಳಿಸಿದ್ಲು, ಚಕ್ಕೋತ ಗೊರ್ಜಿ ಸೊಪ್ಪು ಅದೆಲ್ಲ ಇದೆ. ಇದನ್ನು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಸೊಪ್ಪು ಕುಪ್ಪು ಸೊಪ್ಪು ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ತಬ್ಬಕ್ಸಿ ಸೊಪ್ಪು ಸಹ ತೊಗೊಂಡಿದ್ದೆ. ಎಲ್ಲ ಜಾಸ್ತಿ ಸೊಪ್ಪಿದೆ, ಅದನ್ನೆಲ್ಲ ಹಾಕ್ಬಿಟ್ಟು ಕುಪ್ಪು ಸೊಪ್ಪು ಥರ ಮಾಡ್ತೀನಿ, ಸಖತ್ತಾಗಿರುತ್ತೆ. ಈಗ ಸಾಂಬಾರು ರೆಸಿಪಿ ಸಹ ಶೇರ್ ಮಾಡ್ತಾ ಹಾಗೆ ಒಂದು ಟಾಪಿಕ್ ಬಗ್ಗೆ ಸಹ ಮಾತಾಡ್ತೀನಿ ಈಗ. ಯಾಕಂದರೆ ಅದು ಆ ಟಾಪಿಕ್ಕು ಅನ್ನೋದು ತುಂಬಾ ಹರ್ಟ್ ಮಾಡುತ್ತೆ ಎಲ್ರಿಗೂ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ನಾನು ಹುಡುಗಿ ವಿಡಿಯೋ ನೋಡಿರಲಿಲ್ಲ ಯಾವತ್ತೂ ಅಂತ ಹೇಳಿದ್ನಲ್ವ, ಹಂಗಾಗಿ ನಿನ್ನೆ ನಾನು ಸುಮಾರು ಒಂದು 2 ಗಂಟೆ ಕೂತ್ಕೊಂಡು ವೀಡಿಯೋಸ್ ಅನ್ನೋದು ನೋಡಿದೆ, ಇಬ್ಬರೂ ಕಡೆ ವೀಡಿಯೋನು ನೋಡಿದೆ. ನೋಡಿದಾಗ ಸಖತ್ತು ಹರ್ಟಾಗ್ಬಿಡ್ತು ಒಂದು ಕೆಲವೊಂದು ವಿಚಾರಗಳು. ಅಂದರೆ ಎಂಥವ್ರಿಗೂ ಕೋಪ ಬಂದೇ ಬರುತ್ತೆ, ಈಗ ನಮಗೂ ಕೋಪ ಬರುತ್ತೆ. ಈಗ ಒಂದು ಪಬ್ಲಿಕಲ್ಲಿ ಒಂದು ಹೆಸರು ಮಾಡಿದ್ವಿ ಅಂದರೆ, ಹೆಸರು ಹೋಗ್ತಾ ಇದೆ ಅಂದರೆ ಎಂಥವ್ರು ಧ್ವನಿ ಎತ್ತಿ ಎತ್ತುತ್ತಾರೆ, ಮಾತಾಡೇ ಮಾತಾಡ್ತಾರೆ. ಅದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ. ಈಗ ಸೀರೆ ತೊಗೊಂಡಿರೋ ಹುಡುಗಿಗೆ ಎಷ್ಟು ಬೇಕಾದರೂ ಅನ್ನಲಿ, ನಾವು ಮಾತಾಡೋಕ್ಕೆ ರೈಟ್ಸ್ ಇಲ್ಲ. ಯಾಕಂದರೆ ಇವರು ಒಂದು ತುಂಬ ಕಷ್ಟ ಬಿದ್ದು ಹಗಲು ರಾತ್ರಿ ಅಂದಲೇ ನಾನು ನೋಡಿದ್ನಿ, 3 ಗಂಟೆವರೆಗೂ ಮಗುನ ಕರ್ಕೊಂಡು ಅವರು ಪ್ಯಾಕಿಂಗ್ ಮಾಡೋದು ಅದೆಲ್ಲನ. ಅದು ನೋಡಿದಾಗ ನಮಗೆ ಕಣ್ಣಲ್ಲಿ ಒಂಥರ ನೀರು ಬಂದುಬಿಡ್ತು. ನೋಡು ಎಷ್ಟು ಎಫರ್ಟ್ ಹಾಕ್ತಾಯಿದ್ದಾರೆ ಜೀವನಕ್ಕೋಸ್ಕರ, ಮಕ್ಕಳಿಗೋಸ್ಕರ. ನಾವು ಸುಮ್ಮನೆ ಮನೇಲಿದ್ದೀವಲ್ಲಪ್ಪ, ಇವ್ರು ನೋಡಿ ನಾವು ಏನಾದರೂ ಮಾಡಬೇಕು ಅನ್ನೋ ಥರ ಅನ್ನಿಸ್ತು. ಒಂದು ವೀಡಿಯೋದಲ್ಲಿ ಅವರು 3 ಗಂಟೆವರೆಗೂ ಇಬ್ಬರು ಮಕ್ಕಳನ್ನ ಹಾಕ್ಕೊಂಡು ಅವರು ಮಾಡ್ತಾಯಿರೋ ಕೆಲಸ ನೋಡಿದರೆ ಈ ಥರ ಇರಬೇಕಪ್ಪ, ನಾವು ಈ ಥರ ಬೆಳಿಬೇಕು ಅನ್ನಿಸ್ತು. ಆದರೆ ಕೆಲವೊಂದು ವಿಷಯ ಇತ್ತಲ್ಲ, ಅದು ತುಂಬಾ ಹರ್ಟ್ ಮಾಡಿಬಿಡ್ತು. ಎಷ್ಟರ ಮಟ್ಟಿಗೆ ಹರ್ಟ್ ಮಾಡ್ತು ಅಂದರೆ ಕಣ್ಣಲ್ಲಿ ನೀರೇ ಬಂದುಬಿಡ್ತು, ಅಷ್ಟರ ಮಟ್ಟಿಗೆ ಹರ್ಟ್ ಮಾಡ್ತು. ಯಾವುದಪ್ಪ ಅಂತಂದರೆ ಈಗ ತೊಗೊಂಡಿರೋರುಂಟು, ಕೊಟ್ಟಿರೋರುಂಟು, ಅವರಿಬ್ಬರು ಸಾವಿರ ಮಾತಾಡಲಿ, ಸಾವಿರ ಕೆಟ್ಟ ಕೆಟ್ಟ ಪದ ಬಳಸಲಿ, ಅದೇನು ಬೇಜಾರಾಗಲ್ಲ ಮನಸ್ಸಿಗೆ. ಯಾಕಂದರೆ ಇವ್ರಿಗೂ ಅಷ್ಟೇ ಎಫರ್ಟ್ ಇರುತ್ತೆ. ಒಂದು ಪಬ್ಲಿಕ್ಕಲ್ಲಿ ಹೆಸರು ಮಾಡಿದ್ದಾರೆ, ಅದು ಹಾಳಾಗ್ತಾಯಿದೆ ಅಂದರೆ ಅಷ್ಟೇ ಕೋಪ ಬರುತ್ತೆ. ಮತ್ತು ಅವರು ಪರ್ಚೇಸ್ ಮಾಡಿರೋರು ಅವರು ದುಡ್ಡು ಕೊಟ್ಟಿರ್ತಾರೆ, ಅವ್ರಿಗೂ ಹರ್ಟ್ ಆಗುತ್ತೆ. ಅವರು ಒಂದು ಮಾತಾಡಿರ್ತಾರೆ, ಇವರು ಒಂದು ಮಾತಾಡಿರ್ತಾರೆ, ಮಾತಾಡಲಿ, ಅದಕ್ಕೆ ನಮಗೆ ಕ್ವಶನ್ ಮಾಡೋ ಅಧಿಕಾರ ಇರಲ್ಲ. ಅವರಿಬ್ಬರು ಪರ್ಸ್ನಲ್ ಮ್ಯಾಟ್ರ್ ಆಗುತ್ತೆ ಅದು. ಅದು ಬಿಟ್ಟು ಮಕ್ಕಳ ಮುಂದೆ ಇಟ್ರಲ್ವ ಇವರು.
ಅದು ಅವ್ರ ಮಕ್ಕಳು ಅಲ್ಲದೆ ಇವ್ರ ಮಕ್ಕಳನ್ನ ಸಹ ಕರ್ಪೂರ ಹಚ್ತಾ ಇದ್ದಾರೆ ದೇವ್ರ ಮುಂದಾಗಿ. ಆ ಒಂದು ಕ್ಲಿಪ್ಪಿಂಗ್ ಇತ್ತಲ್ವಾ, ಅದು ಎಷ್ಟು ಹರ್ಟ್ ಮಾಡ್ತು ಅಂದರೆ, ಅವ್ರಿಗೆ ವೀಡಿಯೋ ಮಾಡಿದ್ರಲ್ವ, ಎಡಿಟ್ ವೀಡಿಯೋದಲ್ಲಂತೂ ಹೇಳಿದರು, ಅದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾದ್ರೂ ಅವ್ರಿಗೆ ಸಾಮಾನ್ಯ ಜ್ಞಾನ ಇರಲಿಲ್ವಾ? ಇದನ್ನ ಬೇಡಪ್ಪ ಈ ಕ್ಲಿಪ್ಪಿಂಗ್ ಹಾಕೋದು, ಅಥವಾ ಅದಕ್ಕೆ ಬೇರೆ ವಾಯ್ಸ್ ಆದರೂ ಕೊಡ್ಬೋದಾಗಿತ್ತು. ಆ ವೀಡಿಯೋ ಹಾಕ್ದಾಗ ಕೇಳ್ತಾಯಿದ್ರೆ ನಮಗೆ ಒಂಥರ ಎಷ್ಟು ಕರುಳು ಕಿತ್ತು ಬಂತು ಅಂದರೆ, ಇದಕ್ಕೋಸ್ಕರ ನಮ್ಮ ಮಕ್ಳಿಗೆ ಜನ್ಮ ಕೊಟ್ಟರು ಅನ್ನಿಸ್ಬಿಡ್ತು. ಯಾರೋ ಈಗ ಮಕ್ಳಿಗೆ ನಾವು ಜನ್ಮ ಕೊಡೋದಷ್ಟೇ ನಮ್ಮ ಹಕ್ಕು, ಅದು ಬಿಟ್ಟು ಅವ್ರ ಪ್ರಾಣ ಹೋಗಲಿ ಅಂತ ನಾವು ಕರ್ಪೂರ ಹಚ್ಬಿಟ್ರೆ ದೇವ್ರು ಮೆಚ್ತಾನ ಇದನ್ನ? ನನ್ನ ಮಕ್ಕಳು, ನಾನು ತಪ್ಪು ಮಾಡಿದರೆ ನನ್ನ ಮಕ್ಕಳಿಗೆ ಕೊಡು, ಅವ್ರು ತಪ್ಪು ಮಾಡಿದ್ರೆ ಅವ್ರ ಮಕ್ಕಳು ಅವ್ರ ಫ್ಯಾಮಿಲಿಗೆಲ್ಲ ನೀವು ಶಿಕ್ಷೆ ಕೊಡಲೇಬೇಕು. ನಾನು ಕರ್ಪೂರ ಹಚ್ಚೋದ್ರಿಂದ ಅವರು ಗಂಡನ ಕಳ್ಕೊಂಡ್ರು, ಅವರ ತಂದೆನ ಕಳ್ಕೊಂಡ್ರು, ಅವು ಹಂಗಾದ್ರು ಹಿಂಗಾದ್ರು ಅಂತ ಹೇಳ್ತಾ ಇದ್ದಾರಲ್ವ. ಈ ಥರನ ಕಷ್ಟ ಬಿದ್ದು ಹಗಲು ರಾತ್ರಿ ಅಂದಲೇ ಮಕ್ಕಳು ಹಾಕ್ಕೊಂಡು ಒಂದು ಹೆಸರು ಅಂತ ಮಾಡಿಕೊಂಡ್ರು, ಕಷ್ಟ ಬಿದ್ದು ಎಫರ್ಟ್ ಹಾಕಿ. ಆ ಹೆಸರು ಮಾಡ್ಕೊಂಡಿರೋದಕ್ಕೆ ಪಬ್ಲಿಕ್ಕಿಗೆ ಏನು ಮೆಸೇಜ್ ಕೊಡ್ತಾ ಇದ್ದಾರೆ? ಈ ಥರನ ಕೆಟ್ಟ ಕೆಟ್ಟ ವರ್ಡ್ ಮಾತಾಡೋದು ಮತ್ತು ಶಾಪುಗಳು ಹಾಕೋದು, ಇವ್ರಿಗೆ ಯಾವ ರೈಟ್ಸ್ ಐತೆ? ಇವರು ಜನ್ಮ ಕೊಟ್ಟಿರೋ ಮಕ್ಕಳಿಗೆ ಆಗಲಿ ಹೇಳು, ಈಗ ನಾವು ಮಕ್ಳಿಗೆ ಜನ್ಮ ಕೊಡೋ ಹಕ್ಕು ನಮ್ಮದು, ಅವ್ರನ್ನ ಪ್ರಾಣ ತೆಗಿಯೋದು ಶಾಪ ಕೊಡೋ ಹಕ್ಕು ನಮ್ಮದಲ್ಲ. ಅದು ಯಾವ ಕಾನೂನು ಒಪ್ಪಲ್ಲ ಇದನ್ನ. ಮಕ್ಕಳನ್ನ ಒಂದೇಟು ಹೊಡಿಯೋಕ್ಕೆ ಸಹ ನಮಗೆ ರೈಟ್ಸ್ ಇಲ್ಲ. ಅಂಥದ್ರಲ್ಲಿ ಇವರು ಶಾಪುಗಳು ಹಾಕೊಂಡು ಕುತ್ಕೊಂಡ್ರೆ ಯಾವ ಕಾನೂನು ಒಪ್ಪುತ್ತೆ? ಸಮಾಜಕ್ಕೆ ಯಾವ ಥರ ಮೆಸೇಜ್ ಕೊಡ್ತಾ ಇದ್ದಾರೆ? ಕೆಲವ್ರು ಅನ್ಬೋದು ಈ ವಿಡಿಯೋ ಹಾಕಿದ್ಮೇಲೆ, ಅಯ್ಯೋ ಇನ್ನೂ ನೀವು ಬಿಟ್ಟಿಲ್ವಾ, ನೀವು ವ್ಯೂಸ್ಗೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರ ವೀಡಿಯೋ ಮಾಡ್ತಾ ಇದ್ದೀರಾ ಅಂತ. ಇವತ್ತು ಇವ್ರು ಮಾತಾಡಿರೋದನ್ನ ಯಾರೂ ಧ್ವನಿ ಎತ್ತಿ ಕ್ವಶನ್ ಮಾಡಲಿಲ್ಲ ಅಂದರೆ ನಾವು ಸಹ ಇವ್ರ ಥರನೇ ಬೆಳೆದ್ಬಿಡ್ತೀವಿ ನಾಳೆ ಸ್ವಲ್ಪ ಇಂಪ್ರೂವ್ ಆದಮೇಲೆ. ಯಾಕಂದರೆ ಈ ಬಿಡು ಅವರು ಮಾತಾಡಿದ್ದಾರೆ, ಅವ್ರು ಮಾತಾಡಿದಾಗ ಯಾರೂ ಮಾತಾಡಲಿಲ್ಲ, ನಾವು ಮಾತಾಡೋಣ ಬಿಡು, ನಮ್ಮ ಮಾತಿಗೂ ಯಾರೂ ಮಾತಾಡಲ್ಲ ಅಂತೇಳ್ಬಿಟ್ಟು ಇವ್ರದನ್ನ ನಾವು ಕಲಿತೀವಿ. ಯಾಕಂದರೆ ನಾವು ಚಿಕ್ಕ ಯೂಟ್ಯೂಬರ್ಸ್ ಅಲ್ವಾ, ಹಂಗಾಗಿ ಹೇಳಿದಾರಲ್ಲ ಚಿಕ್ಕ ಯೂಟ್ಯೂಬರ್ಸು ಅಂತೇಳಿ, ಹಂಗಾಗಿ ದೊಡ್ಡವ್ರು ನೋಡಿ ಚಿಕ್ಕವರು ಅದನ್ನೇ ಕಲಿತಾರೆ. ಈಗ ಮಕ್ಕಳು ಅಷ್ಟೇ ತಾನೇ, ಪೇರೆಂಟ್ಸ್ ಯಾವ ಥರ ಇರ್ತಾರೋ ಮಕ್ಕಳು ಅದೇ ಕಲಿತಾರೆ. ಹಂಗಾಗಿ ಈಗ ಇವರು ದೊಡ್ಡ ಯೂಟ್ಯೂಬರ್ಸ್ ಅಲ್ವಾ, ಇವರು ಯಾವ ಥರ ಮಾತಾಡ್ತಾರೋ ನಾಳೆ ನಾವು ಅದನ್ನೇ ಮಾತಾಡ್ತೀವಿ. ನಾನು ಇದನ್ನು ನಿಮಗೆ ತಪ್ಪಾಗಂತೂ ಹೇಳ್ತಾ ಇಲ್ಲ, ಯಾಕಂದರೆ ನೀವು ಅಷ್ಟೇ ಕಷ್ಟ ಬಿದ್ದು ಒಂದು ಹೆಸರು ಅನ್ನೋದು ಮಾಡ್ಕೊಂಡಿದ್ದೀರಾ. ಈಗ ಆ ಹುಡುಗಿನ ನೀವು ತೊಗೊಂಡಿದ್ದಾಳಲ್ವ ಸೀರೆ, ಆ ಹುಡುಗಿನ ಎಷ್ಟಂದ್ರೂ ನನಗೇನು ಅನ್ನಿಸ್ತಾ ಇಲ್ಲ. ಯಾಕಂದರೆ ತುಂಬ ಕಷ್ಟ ಬಿದ್ದು ಅನ್ನೋದೇ ಒಂದು ಹೆಸರು ಅನ್ನೋದು ಮಾಡಿರ್ತೀರ, ತುಂಬ ಕೋಪ ಇರುತ್ತೆ ನಿಮಗೂ. ಆ ಹೆಸರು ಹಾಳಾಗ್ತಾ ಇದೆ, ಇವಳೇ ಬೇಕಾ ನನ್ನ ಹೆಸರು ಕೆಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಆ ಕೋಪದಲ್ಲಿ ಸಾವಿರ ಮಾತಾಡಿದ್ದೀರಾ. ಕೆಟ್ಟ ಕೆಟ್ಟ ಮಾತೆಲ್ಲ ಹುಡುಗಿನ ಅಂದ್ರಿ, ಆ ಹುಡುಗಿ ಹಾಕೊಳ್ಳೋ ಬಟ್ಟೆ ಮೇಲೆ ಸಹ ನೀವು ಅಂದ್ರಿ, ಮತ್ತು ಅವಳು ಇವಳು ಅಂತ ಸುಮಾರು ಪದಗಳನ್ನ ಯೂಸ್ ಮಾಡಿದ್ರಿ. ನಿಮ್ಮ ಮನೆಯವ್ರು ಸಹ ಹೇಳ್ತಾಯಿದ್ರಿ, ಏ ಇದನ್ನು ಈ ವರ್ಡ್ ಹಾಕ್ಬಾರ್ದು ಪಬ್ಲಿಕಲ್ಲಿ ಅಂತ. ಏ ಇಲ್ಲ, ನಾನು ಅದನ್ನೇ ಹಾಕ್ತೀನಿ, ನಾನು ಹಿಂಗೆ ಹಾಕ್ತೀನಿ ಅಂತೇಳ್ಬಿಟ್ಟು ನಿಮ್ಮ ಮನೆಯವ್ರಿಗೆ ಸಹ ನೀವು ಕ್ವಶನ್ ಮಾಡಿದ್ರಿ. ಅದೆಲ್ಲ ತಪ್ಪು, ಅದೆಲ್ಲ ಮಾಡಿದ್ರಿ. ಆದರೂ ಅದು ಕೋಪದಲ್ಲಿ ಮಾತಾಡಿದ್ದೀರಾ ಅಂತೇಳ್ಬಿಟ್ಟು ಅದನ್ನು ನಾವು ಆ ಮಾತಿಗೆ ನಾವೇನು ಮಾತಾಡ್ತಾ ಇಲ್ಲ. ನೀವು ಶಾಪ ಹಾಕಿದ್ರಿ ನೋಡಿ ಮಕ್ಕಳಿಗೆ, ಅವ್ರ ಮಕ್ಳಿಗೆ ಅಲ್ಲದೇ ನಿಮ್ಮ ಮಕ್ಕಳಿಗೆ, ನಿಮಗೆ ಆರ್ತಿಗೊಬ್ಬ ಕೀರ್ತಿಗೊಬ್ಳು ಅಂತ ಮಗು, ಹೆಣ್ಮಗು ಗಂಡು ಮಗು ಎರಡೂ ಆಗಿದೆ. ಅಂಥದ್ರಲ್ಲಿ ಈ ಥರ ನೀವು ಮಕ್ಕಳು ನಿಮ್ಮ ಮಕ್ಕಳಿಗೆ ನೀವು ಶಾಪ ಕೊಡ್ತಾ ಇದ್ದೀರಾ ಅಂದರೆ ನೀವು ಎಷ್ಟರ ಮಟ್ಟಿಗೆ ಇಳಿದಿದ್ದೀರಾ. ಒಂದು ನೀವು ವ್ಯೂಸ್ಗೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರ ಈ ಥರ ಮಾತಾಡ್ತಾ ಇದ್ದೀರಾ, ಇದೆಲ್ಲ ತುಂಬ ತಪ್ಪು. ಯಾಕಂದರೆ ನಿಮ್ಮನ್ನು ನೋಡಿ ಕಲಿಬೇಕು ನೆಕ್ಸ್ಟು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು ಅಂಥದ್ದು ನೀವೇ ಈ ಥರ ಬೇರೆಯವ್ರಿಗೆ ಹರ್ಟ್ ಆಗೋ ಥರ ಮಾತಾಡಿ ಮತ್ತು ಕಾನೂನು ಕಂಪ್ಲೇಂಟು ಅಂತೆಲ್ಲ ಮಾತಾಡ್ತಿರಲ್ಲ, ಯಾವ ಕಾನೂನಲ್ಲಿದೆ ಹೇಳಿ? ಜನ್ಮ ಕೊಟ್ಟಿರೋ ಮಕ್ಕಳಿಗೆ ಕರ್ಪೂರ ಹಚ್ಚಿ ಶಾಪ ಹಾಕೋದು ಯಾವ ಕಾನೂನಲ್ಲಿ ಐತೆ ತೋರಿಸಿ. ಈಗ ಎಕ್ಸಾಂಪಲ್ಲು, ಮಕ್ಕಳು ದೇವ್ರಕಿನ್ನ ಹೆಚ್ಚು ಅಂತಾರೆ. ನಾವೆಲ್ಲಾದರೂ ಹೊರ್ಗಡೆ ಹೋಗ್ತಾ ಇದ್ವಿ ಅಂದರೆ ನಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ನಮಸ್ಕಾರ ಮಾಡಿಕೊಂಡು ಕಾಲಿಗೆ ಬಿದ್ದು ನಮ್ಮ ಬಲಗೈ ಏನಿರುತ್ತೋ ಆ ಬಲಗೈನ ಐದು ಬೆರಳು ಮಕ್ಕಳ ಮುಂದೆ ಇಡ್ತೀವಿ. ಈ ನಾವು ಅಂದ್ಕೊಂಡಿರೋ ಬೆರಳ ಇಟ್ಕೊಂಡು ಮಕ್ಕಳ ಮುಂದೆ ಕೇಳ್ಕೊಳ್ತೀವಿ, ನಾವು ಹೊರ್ಗಡೆ ಹೋಗ್ತಾ ಇದ್ವಿ, ಈ ಕೆಲಸ ಆಗುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು. ದೇವ್ರನ್ನ ಕೇಳಲ್ಲ, ಮಕ್ಕಳೇ ದೇವ್ರನ್ನ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಕೇಳಿ ಹೋಗ್ತಾರೆ.
ಅಂಥದ್ರಲ್ಲಿ ನೀವು ದೇವ್ರನ್ನೇ ತಗೊಂಡೋಗಿ ದೇವ್ರ ಮುಂದೆ ಕರ್ಪೂರ ಹಚ್ಚಿ ದೇವ್ರಿಗೆ ಶಿಕ್ಷೆ ಕೊಡು ಅಂತಂದರೆ ಯಾವ ದೇವ್ರು ಮೆಚ್ಚುತ್ತಾನೆ? ಅದರಲ್ಲೂ ಶಿವನ ಮುಂದೆ ಕರ್ಪೂರ ಹಚ್ತೀರಲ್ವ, ಶಿವ ಆದರೂ ಮೆಚ್ಚುತ್ತಾನ? ಯಾವ ಕಾನೂನಾದರೂ ಮೆಚ್ಚುತ್ತಾ? ನೀವು ಈ ಥರ ಮಾತಾಡೋದು ಪಬ್ಲಿಕ್ಕಲ್ಲಿ ಸರಿಯಲ್ಲ. ಇಲ್ಲಿಗೆ ತಿದ್ಕೊಳ್ಳಿ, ಸಾಧ್ಯವಾದರೆ ನಿಮ್ಮ ಕಡೆಯಿಂದ ಸಾರಿ ಕೇಳಿಬಿಡ್ರಿ. ಅದು ಬಿಟ್ಟು ನೀವು ಈ ಥರ ಎಲ್ಲ ಮಾಡೋದು ಸರಿಯಲ್ಲ. ಯಾಕಂದರೆ ಇದು ಹೇಳ್ಬೇಕಾಗಿರೋ ಕರ್ತವ್ಯ ನಮ್ಮದು. ಯಾಕಂದರೆ ನಾವು ನಿಮ್ಮದು ನೋಡಿ ಕಲಿಯೋದು ತುಂಬ ಇರುತ್ತೆ. ಮತ್ತು ನೀವು ಮಕ್ಕಳ ವಿಷಯದಲ್ಲಿ ಹೇಳಿದ್ರಲ್ವ, ಅದು ಎಲ್ರಿಗೂ ತುಂಬ ಹರ್ಟ್ ಮಾಡ್ತು. ಮತ್ತು ಉತ್ತರ ಕರ್ನಾಟಕ ಅಂತ ಬೇರೆ ಹೇಳಿದ್ರಿ, ಅದು ಬೇರೆ ರಾಜ್ಯ ಅಲ್ಲ, ಇದು ಬೇರೆ ರಾಜ್ಯ ಅಲ್ಲ, ಎರಡೂ ಕರ್ನಾಟಕನೇ, ಏನು ಬೇರೆ ರಾಜ್ಯ ಅಲ್ಲ, ಬೇರೆ ದೇಶ ಅಲ್ಲ. ನಮ್ಮ ಭಾಷೆ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ಬೇರೆ ದೇಶದವ್ರಿಗೂ ಬೇರೆ ರಾಜ್ಯದವ್ರಿಗೂ ಮಾತಾಡೋ ಅವಕಾಶ ಮಾಡಿಕೊಡ್ಬೇಡ್ರಿ. ಯಾಕಂದರೆ ನೀವು ಪಬ್ಲಿಕ್ಕಲ್ಲಿ ಸುಮಾರು ವರ್ಷಗಳಿಂದ ಒಂದು ಹೆಸರು ಅನ್ನೋದು ಮಾಡಿದ್ರೆ ಆ ಹೆಸರನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇಲ್ಲಿ ನಾನು ಯಾರಿಗೂ ಹರ್ಟ್ ಆಗಲಿ ಮತ್ತು ವ್ಯೂಸ್ಗೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರ ವಿಡಿಯೋ ಅಂತೂ ಮಾಡ್ತಾಯಿಲ್ಲ. ಯಾಕಂದರೆ ಹೇಳ್ಬೇಕಾಗಿರೋ ಕರ್ತವ್ಯ ಇತ್ತು, ಹೇಳಿದ್ವಿ ಅಷ್ಟೇ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಕುಬ್ಸಪ್ಪಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಆ ರೆಸಿಪಿ ಯಾವಾಗಲೇ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಬೇಕು ಅಂದರೆ ಯಾವಾಗಲಾದರೂ ಇನ್ನೊಂದು ಟೈಮ್ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡಿ, ಇಂಥ ಮುದ್ದು ಮುದ್ದಾದ ಮಕ್ಕಳು ಇಟ್ಕೊಂಡು ಮನೆಯಲ್ಲಿ ಶಾಪುಗಳು ಹಾಕಿದರೆ ಇದ್ರ ಎಷ್ಟು ಮಟ್ಟಿಗೆ ಸರಿ ಅನಿಸುತ್ತೆ ನೀವೇ ಕುತ್ಕೊಂಡು ಯೋಚನೆ ಮಾಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.